ಖಾನ್ ಅವರು, ಅಮೀರ್ ಖಾನ್ ಅವ್ರ ಗಾಡಿಗೆ ಹದಿನೆಂಟು ಲಕ್ಷ ಮೂವತ್ತೆಂಟು ಸಾವಿರ ಏನೋ ಅವ್ರದ್ದು ಇದೆ. ಅದನ್ನು ಮೇಡಮ್ ಬಂದು ಅದಕ್ಕೂ ಕಟ್ಬಿಡಿ ಬಾಬು ಅವ್ರು ಅಂತ ಹೇಳಿದ್ದಾರೆ. ಅದಕ್ಕೂ ಕಟ್ಟಿದ್ದೀನಿ. ಅದಕ್ಕೂ ನಮಗೆ ಬಾಂಬೆಯಿಂದ ಆ TAX ರೀಫಂಡು ಕಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ರೀಫಂಡ್ ಬರುತ್ತೆ, ಇದು ಕರ್ನಾಟಕ TAX ಕಟ್ಬಿಡಿ ಅಂತ ಹೇಳಿದ್ದಾರೆ. ಅದಕ್ಕೂ ಹದಿನೆಂಟು ಲಕ್ಷ ಚಿಲ್ಲರೆ ಮೇಡಮ್ಗೆ ಕೊಟ್ಟಿದ್ದೀವಿ.
ಅಯ್ಯೋ,
ಇಲ್ಲ, ನಮ್ಮ ನಮ್ಮ ಇಲ್ಲ ಇಲ್ಲ ನಿಮ್ಮಂಥ ಆಫೀಸರ್ ಸಿಗೋದಿಲ್ಲ ಮೇಡಮ್ ನಮಗೆ ಕರ್ನಾಟಕಕ್ಕೆ. ನೀವು ಅಂದರೆ ನಮಗೆ ಒಂದು ಹೆಮ್ಮೆ. ಬಂದು TAX ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ತಗೊಂಡು ಹೋಗ್ತಾ ಇದ್ದೀರಂದರೆ ನನಗೆ ಒಂದು ಹೆಮ್ಮೆ. ಒಂದು ಒನ್ ಅವರ್ ನೀವು ಕೂತ್ಕೊಂಡು ಇದು TAX ಕಲೆಕ್ಷನ್ ಮಾಡಿದರೆ ನಮಗೆ ಬುದ್ಧಿ ಮಾತು ಹೇಳಿದ್ದೀರಾ, ಬಾಬೋರೇ ಈ ದುಡ್ಡು ನಿಮಗೆ ಬಾಂಬೆದಲ್ಲಿ ರೀಫಂಡ್ ಬರುತ್ತೆ, ಈ ದುಡ್ಡು ಸರ್ ಕರ್ನಾಟಕ ಸರ್ಕಾರಕ್ಕೆ ಕಟ್ಟಿ ಅಂತ ನನಗೆ ರಿಕ್ವೆಸ್ಟ್ ಮಾಡಿ ಹೇಳಿದ್ದೀರಾ. ನಾವು ನಿಮ್ಮ ರಿಕ್ವೆಸ್ಟ್ ಮೇಲೆ ಕಟ್ಟಿದ್ದೀವಿ.
ಹೇಳ್ಬಿಡ್ಲಾ?
ಮೇಡಮ್ ಓಕೆ, ಈಗ ಬೆಳಿಗ್ಗೆ ರೇಡ್ ಕೂಡ ಮಾಡಿದ್ರಿ, ಕರ್ನಾಟಕ TAX ಪೇ ಆಗಿಲ್ಲ ಅಂತ.
ಹೌದು, ಇದು ಮಹಾರಾಷ್ಟ್ರ ರಾಜ್ಯಕ್ಕೆ ಸಂಬಂಧಪಟ್ಟಂಥ ನೋಂದಣಿಯಾಗಿದ್ದಂಥ ಎರಡು ವಾಹನಗಳು ಇಲ್ಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಓಡಾಡ್ತಾ ಇದೆ ಅಂತ ನಮಗೆ ಮಾಹಿತಿ ಬಂದಿತ್ತು. ಅದೇ ರೀತಿಯಾಗಿ ನಾವು ಇವತ್ತು ಮನೆಗೆ ಬಂದು ನೋಡುವಾಗ ಎರಡು Rolls Royce M H registration ಗಾಡಿ ಇತ್ತು. ನಾವು ಇವರಿಗೆ ಬಂದು ಇದ್ರದ್ದು ತೆರಿಗೆಗಳನ್ನ ಕಟ್ಟಬೇಕು ಅಂತ ಹೇಳುವಾಗ ಇವರು ತಕ್ಷಣ ಇಲ್ಲೇ ನಮಗೆ ಒಂದು ಹತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಲಕ್ಷದ ಎಪ್ಪತ್ತ್ಮೂರು ಸಾವಿರ, ಇನ್ನೊಂದು ಹದಿನೆಂಟು ಲಕ್ಷದ ಐವತ್ತ್ಮೂರು ಸಾವಿರದ ಎರಡು ಡಿ ಡಿಗಳು ತೆರಿಗೆನ ಪಾವತಿಸಿ ಅವರು ನಮಗೆ ಸಹಕರಿಸಿದ್ದಾರೆ.
Thank you.